ಕಳೆದ ಒಂದು ಐದಾರು ತಿಂಗಳಲ್ಲಿ ಹಲವಾರು ಆ, ಈ ಸ್ವತ್ತಿನ ಪ್ರಕರಣಗಳು ನಮ್ಮ ಯಾದಗಿರಿ ವೃತ್ತದಲ್ಲಿ ಆ, ದಾಖಲಾಗಿತ್ತು. ಸೊ ಈ ಈ ಈ ದಿನ ನಾವು ಯಾದಗಿರಿ ವೃತ್ತ ವ್ಯಾಪ್ತಿಯಲ್ಲಿ ದಾಖಲಾಗಿರುವ ಟೋಟಲ್ ಥರ್ಟೀನ್ ಕೇಸಸ್ ಅಲ್ಲಿ ಡಿಟೆಕ್ಷನ್ ಆಗಿ ಅವರು ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿ, ಆ, ಅದ್ರ ಜೊತೆಗೆ ಅದರಲ್ಲಿ ಕಳವಾದ ಸ್ವತ್ತು ಏನಿದೆ, ಆ ದುಡ್ಡಾಗಿರ್ಬೋದು ಅಥವಾ ಪ್ರಾಪರ್ಟಿ ಆಗಿರ್ಬೋದು, ಅದನ್ನ ರಿಕವರಿ ಮಾಡಿದ್ದು. So total fifteen lakh rupees worth property ಮತ್ತು ಕ್ಯಾಶ್, ವ್ಯಾಲ್ಯೂಯಬಲ್ಸ್ ಮತ್ತು ಬೈಕ್ ಮತ್ತು ಒಂದು ಎರಡು ಪ್ರಕರಣದಲ್ಲಿ ಕುರಿ ಆ, ಕಳ್ತನದಲ್ಲಿ ಆ, ಮ- ಆರೋಪಿಗಳಿಂದ ದುಡ್ಡನ್ನು ಆ, ಇದು ಮಾಡಿದ್ದಾರೆ, ರಿಕವರಿ ಮಾಡಿದ್ದೀವಿ. So total thirteen cases, ten offenders. So ಈ ಎಲ್ಲ ಪ್ರಕರಣಗಳಲ್ಲಿ ಮೇನ್ ಆಗಿ ಒಬ್ರು ಆ, ಮಹೇಶ್ ಅನ್ನೋರು, ಆಂಧ್ರ ಪ್ರದೇಶ್ ಕಪ್ರಾಲ್ ತಿಪ್ಪ ಅಂತ ಹೇಳಿ ವಿಲೇಜು, ಅವರು ಒಂದು ಅಟೆನ್ಷನ್ ಡೈವರ್ಷನ್ ಮಾಡಿದ್ರು. ತಮಗೆ ಗೊತ್ತಿರ್ಬೋದು, ಇಲ್ಲಿ ಆ, ನಮ್ಮ ಯಾದಗಿರಿ ಟೌನ್ ವ್ಯಾಪ್ತಿಯಲ್ಲಿ ಆಗಿದ್ದು. ಅದು ಫೋರ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ ಅದನ್ನ ರಿಕವರಿ ಮಾಡಿದ್ದಾರೆ. ಸೊ ಅದು ಕ- ಪ್ರಕರಣ ಸಂಖ್ಯೆ fifty eight bar twenty five. So ಅದಲ್ಲದೆ ಆರೋಪಿ ಹಳ್ಳೆಪ್ಪ ಅಂತೇಳಿ ಅವರು ಒಂದು ಆ, ಮನೆ ಕಳ್ತನ ಮಾಡಿದ್ರು. ಅದರಲ್ಲಿ ಆ, ಹತ್ತಿಗೂಡೂರಿನ ಆರೋಪಿ ಒಬ್ರು ಹಳ್ಳೆಪ್ಪ, ಆ, ಅವರಿಂದ ಟೋಟಲ್ ಒಂದು ಲಕ್ಷ ರೂಪಾಯಿ ಆ, ಇದನ್ನ ಸ್ವತ್ತನ್ನು ರಿಕವರಿ ಮಾಡಿದ್ದಾರೆ. ಸೊ ಇನ್ನು ಆರೋಪಿ ಪ್ರಶಾಂತ್ ಮತ್ತೆ ಶಿವಕುಮಾರ್ ಅಂತೇಳಿ ಇವರಿಬ್ರು ಅನಂತಪುರದವರು. ಅವರಿಬ್ರು ಸಹ ಬಂದು ನಮ್ಮ ಯಾದಗಿರಿ ನಗರದಲ್ಲಿ one ninety five bar twenty five ಅಲ್ಲಿ ಟೋಟಲ್ ಎರಡು ತೊಲೆ ಬಂಗಾರ, approximate valuation one point four lakhs, ಅದನ್ನು ರಿಕವರಿ ಮಾಡಿದ್ದಾರೆ. ಸೊ ಅದಲ್ಲದೆ ಯಾದಗಿರಿ ನಗರದಲ್ಲಿ two nought seven bar twenty five ಅದರಲ್ಲಿ one lakh rupees worth gold ಮತ್ತೆ ಸಿಲ್ವರ್ ಅದನ್ನ ರಿಕವರಿ ಮಾಡಿದ್ದಾರೆ ಈ ಪ್ರಶಾಂತ್ ಮತ್ತೆ ಶಿವಕುಮಾರ್ ಅವರಿಂದ. ಅದೇ ರೀತಿ ಚಿತ್ತಾಪುರದೊಬ್ರು ಅಫೆಂಡರ್ ಇದ್ದಾರೆ. ಅವ್ರ ಕಡೆಯಿಂದ ಟೋಟಲ್ ಐದು ಬೈಕ್ ಕಳ್ಳತನ ಪ್ರಕರಣದಲ್ಲಿ ಕಳುವಾದ ಬೈಕ್ನ ರಿಕವರಿ ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ನಮ್ಮ ಯಾದಗಿರಿ ಟೌನ್ದು, ಒಂದು ಬೆಂಗಳೂರಿನಲ್ಲಿ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರೋ three fifty nine bar twenty five. So ಈ ಆ, ಐದು ಬೈಕ್ಗಳನ್ನ ಒಬ್ಬ ಆರೋಪಿ ಮಹದೇವ್ ಅಂತೇಳಿ, ಇವರು ಆಲೂರ್ ಬಿ ವಿಲೇಜ್, ಚಿತ್ತಾಪುರ್ ತಾಲೂಕು, ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಆರೋಪಿ ಅಶೋಕ್ ಅಂತೇಳಿ ಮುಷ್ಟೂರು ನಮ್ಮಲ್ಲೇ ಅವರು. ಸೊ ಅವರು ಕಡೆಯಿಂದ ಒಂದು ಆ, ಮನೆ ಕಳ್ಳತನ ಪ್ರಕರಣ, ಅದರಲ್ಲಿ ಒಂದೂವರೆ ಲಕ್ಷದ ಮೌಲ್ಯದ ಸ್- ಆ, ವ್ಯಾಲ್ಯೂಯಬಲ್ಸ್ನ ರಿಕವರಿ ಮಾಡಿದ್ದಾರೆ. ಅದಲ್ಲದೆ ಆಂಜನೇಯ ಅಂತೇಳಿ ಒಬ್ರು ಆರೋಪಿ, ಇವರು ರಾಯಚೂರು ಎಲ್ ಬಿ ಎಸ್ ನಗರದವರು. ಸೊ ಇವ್ರ ಕಡೆಯಿಂದ ಒಂದು ತೊಲೆ ಬಂಗಾರ ಮತ್ತು ಒಂದು ಮೋಟಾರ್ ಸೈಕಲ್ ನ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಶಿವಪ್ಪ ಮತ್ತು ಆ, ದಶರಥ್ ಅಂತೇಳಿ ಆ, ಒಬ್ರು ಶಾಪುರ್ನವರು, ಬೇವಿನಹಳ್ಳಿ, ಶಾಪುರ್ ತಾಲೂಕ್ ಬೇವಿನಹಳ್ಳಿ ಅವರು, ಇನ್ನೊಬ್ರು ದಶರಥ್ ಅನ್ನೋರು ಜಿನ್ಕೇರ ತಾಂಡದವರು. ಅವ್ರ ಕಡೆಯಿಂದನೂ ಆ, ಎರಡು ಪ್ರಕರಣದಲ್ಲಿ, ಒಂದು ಕುರಿ ಕಳ್ತನ ಪ್ರಕರಣ, ಇನ್ನೊಂದು ಮನೆ ಕಳ್ತನ ಪ್ರಕರಣ, ಅದರಲ್ಲಿ ರಿಕವರಿ ಆಗಿದೆ. ಸೊ ಹೀಗೆ ಟೋಟಲ್ ಥರ್ಟೀನ್ ಕೇಸಸ್ ಮತ್ತೆ ten accused, total valuation fifteen lakh twenty seven thousand ಮೌಲ್ಯದ ಒಂದು ಆ, ಪ- ಸ್ವತ್ತಿನ ಪ್ರಕರಣಗಳಲ್ಲಿ ನಮ್ಮ ಯಾದಗಿರಿ ವೃತ್ತ, ಅಂದ್ರೆ ಎಲ್ಲ ಮೂರು ಸ್ಟೇಷನ್, ವಡಗೇರ ಒಂದಿದೆ, ರೂರಲ್, ಟೌನ್ ಎಲ್ಲ ಸ್ಟೇಷನ್ಗಳಿಂದ ರಿಕವರಿ ಆಗಿರುವಂಥದ್ದು. ಈ ಒಂದು ಆ, ಪತ್ತೆ ಕಾರ್ಯದಲ್ಲಿ ನಮ್ಮ ಡಿ ಎಸ್ ಪಿ ಯಾದಗಿರಿ ಸುರೇಶ್ ನಾಯಕ್ ಮತ್ತು ಸಿ ಪಿ ಐ ಸುನಿಲ್ ಮುಲಿಮನಿ, ಅದೇ ರೀತಿ ನಮ್ಮ ಪಿ ಎಸ್ ಐಗಳಾದ ಮೆಹಬೂಬ್ ಅಲಿ, ಆ, ಮಂಜನ್ಗೌಡ ಪಾಟೀಲ್ ಮತ್ತು ಆ, ಹನುಮಂತ್ ನಮ್ಮ ರೂರಲ್ ಪಿ ಎಸ್ ಐ ಮತ್ತು ಅವರ ತಂಡದ ಸದಸ್ಯರು ಯಾರು Monappa H C, Vishnuvardhan H C, Saidappa H C, Syed Ali H C, Sabreddy P C three forty five, Irappa P C, Bheemu, Abdul Basha, Dawal Sab, Govind, Venkatesh, Sanganagouda, Lal Ahmed, Venkoba, M D Sharif Sab, Harinath Reddy, Raghavendra Reddy, Ramesh, Karunesh, ಈ ರೀತಿ ಟೋಟಲ್ ಎಲ್ಲ ವೃತ್ತದ ಒಂದು ಕ್ರೈಮ್ ತಂಡದವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ನಾವು ನಮ್ಮ ಯಾದಗಿರಿ ಜಿಲ್ಲಾ ಪೊಲೀಸ್ ಆ, ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಅದೇ ರೀತಿ ಅವರಿಗೆ ನಾವು ಆ, ಪ್ರಶಂಸನಾ ಪತ್ರ ಮತ್ತು ನಮ್ಮ ಇದರಲ್ಲಿ ಕ್ಯಾಶ್ ರಿವಾರ್ಡ್ ಕೊಡ್ತೀವಿ. ಸೊ ಇದು ಒಂದು ಆಸ್ಪೆಕ್ಟು ನಾವು ಇವತ್ತು ಕರೆದಿದ್ದು ಪ್ರೆಸ್ ಮೀಟು. ಇನ್ನೊಂದು.